ಇವತ್ತು ಅನೇಕ ಕಾನೂನಿನ ತಜ್ಞರ ಸಲಹೆಯನ್ನು ಪಡೆದುಕೊಂಡು ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ತಪ್ಪಾಗಿದೆ ಆಗಿದೆ ಅನ್ನುವಂಥದ್ದು ಕಂಡು ಬಂದ ಪರಿಣಾಮವಾಗಿ ಇವತ್ತು ಮೂಡಾದಲ್ಲಿ ಅವರು ಪಡೆದಿರ್ತಕ್ಕಂಥ ಸೈಟ್ ಅವು ಕಾನೂನು ಬಾಹಿರವಾಗಿ ಪಡೆದಿರ್ತಕ್ಕಂಥದ್ದು ಅನ್ನುವಂಥದ್ದನ್ನು ಈಗಾಗಲೇ ರಾಜ್ಯದ ಜನರಿಗೂ ಮತ್ತು ಕಾನೂನಾತ್ಮಕವಾಗಿ ಗೊತ್ತಿರ್ತಕ್ಕಂಥದ್ದು ಅದಕ್ಕೆ ರಾಜ್ಯದ ಗವರ್ನರ್ ಅವರು ಈಗಾಗಲೇ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟಿದ್ದಾರೆ ಇವತ್ತು ಮಾನ್ಯ ಸಿದ್ದರಾಮಯ್ಯ ನೈತಿಕ ಹೊಣೆಯನ್ನು ಹತ್ತು ಮೊದಲ ಅವ್ರು ರಾಜೀನಾಮೆ ಕೊಡ್ಬೇಕು ಮತ್ತು ತನಿಖೆಗೆ ಸಹಕಾರ ಕೊಡ್ಬೇಕು ಅವ್ರು ಯಾವಾಗ ತಪ್ಪಿಸ್ತಾ ಅಲ್ಲ ಅನ್ನುವಂಥದ್ದನ್ನ ಕಾನೂನಾತ್ಮಕವಾಗಿ ಅದಾದ್ರೆ ರಾಜ್ಯದಲ್ಲಿ ಮತ್ತೆ ಮುಖ್ಯಮಂತ್ರಿ ಆಗಿ ಅನ್ನುವಂತ ಒಂದು ನನ್ನ ಅಭಿಪ್ರಾಯವನ್ನು ವ್ಯಕ್ತ ಸರ್ ಮೊದ್ಲಿನ ತುಂಬ ಹೇಳ್ಕೊಂತಿದ್ದಾರೆ ಜಮೀನನ್ನ ನಾನು ಮೂಡಾದವ್ರ್ ತಗೊಂಡಿದ್ದಾರೆ ಅದ ಎಕ್ವೈರ್ ಮಾಡ್ಕೊಂಡಿದ್ರು ಹದಿನಾಲ್ಕು ಸಹ ಕೊಟ್ಟಿದ್ದಾರೆ ರಾಜೀನಾಮೆ ಮಾಡ್ತಾ ಈಗಾಗಲೇ ಈಗಾಗ್ಲೇ ತಮ್ಗೆಲ್ಲ ಗೊತ್ತಿದೆ ನಾವು ಮೈಸೂರಿಂದ ಬೆಂಗಳೂರಿಂದ ಮೈಸೂರುವರೆಗೆ ಪಾದಯಾತ್ರೆ ಮಾಡಿರ್ತಕ್ಕಂಥದ್ದು ಗೊತ್ತಿದೆ ಜನ ಜಾಗೃತಿಯನ್ನು ಮಾಡ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ ಮತ್ತು ಅನೇಕ ನಮ್ಮ ರಾಜ್ಯದ ಕಾನೂನು ತಜ್ಞರು ಕೂಡ ಅವರು ಮಾಡಿರ್ತಕ್ಕಂಥದ್ದು ತಪ್ಪು ಅನ್ನುವಂಥದ್ದನ್ನು ಕೂಡ ಈಗಾಗಲೇ ಹೇಳಿದ್ದಾರೆ ಅದಕ್ಕೆ ಸಿದ್ದರಾಮಯ್ಯವರು ಸ್ವತಃ ಅವರ ವಕೀಲರಿದ್ದು ಕಾನೂನಕ್ಕೆ ತೆಲೆವಾಗಬೇಕನ್ನುವಂಥ ಒಂದು ವಿನಂತಿಯನ್ನು ಮಾಡ